ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 22-9-2025. ಬೆಳಗಿನ ತರಗತಿ 6-5-1968. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಈಗ ನಿಮಗೆ ಸಲಹೆ ಶ್ರೀಮತ ಸಿಗುತ್ತಿದೆ. ತಂದೆ ಶ್ರೀಮತ ಅಥವಾ ಸಲಹೆಯನ್ನು ಕೊಡುತ್ತಾರೆ. ಹಾಗಾದರೆ ಅವರು ನಿಮ್ಮ ಸಲಹೆಗಾರನಾದರು ಅಲ್ಲವೇ? ಬೇಹದ್ದಿನ ತಂದೆ ಸಲಹೆ ಕೊಡುತ್ತಾರೆ. ನಾನು ನಿಮ್ಮನ್ನು ಮಹಾರಾಜರನ್ನಾಗಿ ಮಾಡಲು ತುಂಬ ಉತ್ತಮವಾದ ವಿಚಾರ ಸಲಹೆಯನ್ನು ಕೊಡುತ್ತೇನೆ ಎಂದು ಹೇಳುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಈ ಮತವನ್ನು ಕೊಟ್ಟು ನಿಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕಲ್ಲವೇ? ಓಂ ನಮಃ ಶಿವಾಯ್. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಈಗ ಭಕ್ತಿ ಮತ್ತು ಜ್ಞಾನ ಎರಡು ಬೇರೆ ವಿಷಯಗಳು ಎಂದು ತಿಳಿದಿದ್ದಾರೆ. ಭಕ್ತಿಯಿಂದ ದುರ್ಗತಿಯಾಗುತ್ತದೆ ಅವಶ್ಯವಾಗಿಯೂ, ಏಕೆಂದರೆ ಎಷ್ಟು ಜನರು ಕೆಳಗೆ ಬಿದ್ದಿದ್ದಾರೆ. ಅವಶ್ಯವಾಗಿ ಯಾವುದಾದರೂ ಕಾರಣ ಇರುತ್ತದಲ್ಲವೇ? ಇದನ್ನೂ ಸಹ ತಂದೆ ಮಕ್ಕಳಿಗೆ ಹೇಳುತ್ತಾರೆ. ಮಕ್ಕಳಿಗೆ ಏನೂ ತಿಳಿದಿರಲಿಲ್ಲ, ಘೋರ ಕತ್ತಲೆಯಲ್ಲಿದ್ದರು. ಭಕ್ತಿ ಮಾರ್ಗವು ಘೋರ ಕತ್ತಲು, ಜ್ಞಾನ ಮಾರ್ಗವು ಘೋರ ಬೆಳಕು. ಕಲಿಯುಗದಲ್ಲಿ ಘೋರ ಕತ್ತಲು, ಸತ್ಯಯುಗದಲ್ಲಿ ಘೋರ ಬೆಳಕು. ಇದನ್ನೂ ಸಹ ಈಗ ತಂದೆ ಹೇಳಿದ್ದಾರೆ. ಜ್ಞಾನವನ್ನು ಶಿಕ್ಷಣ, ನಾಲೆಡ್ಜ್ ಎಂದು ಕರೆಯಲಾಗುತ್ತದೆ. ಇದನ್ನು ಮಕ್ಕಳು ಸಹ ಅರ್ಥ ಮಾಡಿಕೊಳ್ಳುತ್ತಾರೆ. ಭಗವಂತ ರಾಜಯೋಗದ ಶಿಕ್ಷಣವನ್ನು ಕಲಿಸುವವರು ಆಗಿದ್ದಾರೆ ಎನ್ನುವುದು ಮಕ್ಕಳಿಗೆ ಗೊತ್ತಿದೆ. ಆದ್ದರಿಂದ ಅವರನ್ನು ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಶಿವಬಾಬಾ ನಿರಾಕಾರ ಆಗಿದ್ದಾರೆ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಮಹಿಮೆ ನಿರಾಕಾರ ತಂದೆಯದ್ದೇ ಆಗಿದೆ. ವಾಸ್ತವವಾಗಿ ನೀವು ಆತ್ಮಗಳು ಸಹ ನಿರಾಕಾರ. ನಾವು ಎಲ್ಲರೂ ನಿರಾಕಾರ ಸಾಲಿಗ್ರಾಮಗಳು ಎಂದು ಗೊತ್ತಿದೆ. ಒಬ್ಬ ತಂದೆಯ ಮಕ್ಕಳು ಸಹೋದರ ಸಹೋದರರು ಆಗಿದ್ದೀರಿ. ನಾವು ಸಹೋದರ ಸಹೋದರರು ಆಗಿದ್ದೇವೆ ಎಂದು ಯಾರಾದರೂ ಹೇಳಬಹುದು. ಒಬ್ಬ ತಂದೆಯ ಮಕ್ಕಳು ಆಗಿದ್ದೀರಿ. ನಾವು ಆತ್ಮಗಳು ವಾಸಿಸುವುದು ಸಹ ತಂದೆಯ ಜೊತೆಗೇನೆ. ಅದನ್ನು ಮಧುರ ಸೈಲೆನ್ಸ್ ಹೋಮ್, ಶಾಂತಿಯ ಮನೆ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ತಮ್ಮ ಮನೆಯ ಬಗ್ಗೆ ಸಂಪೂರ್ಣವಾಗಿ ನೆನಪಿದೆ. ಇಷ್ಟು ಆತ್ಮಗಳು ಏನಿದ್ದಾರೋ ಎಲ್ಲರೂ ತಮ್ಮ ಮನೆಯಲ್ಲಿಯೇ ಇರುತ್ತಾರೆ. ನಂತರ ನಂಬರ್ ವಾರ್ ಪಾತ್ರವನ್ನು ಮಾಡಲು ಬರುತ್ತಾರೆ. ಇದು ಎಲ್ಲರ ಬುದ್ಧಿಯಲ್ಲಿ ಇರಬೇಕು. ಪಾತ್ರಧಾರಿಗಳು ಆಗಿದ್ದೇವೆ ಅಲ್ಲವೇ? ನೀವು ನೋಡಿರಬಹುದು ರಾಯಲ್ ಒಳ್ಳೆಯ ಪಾತ್ರಧಾರಿಗಳ ಹಿಂದೆ ಎಷ್ಟು ಹುಚ್ಚರಾಗುತ್ತಾರೆ ಎಂದು.
ಎಷ್ಟೋ ಜನರು ಅವರನ್ನು ನೋಡಲು ಹೋಗುತ್ತಾರೆ. ಅವರೆಲ್ಲರೂ ಶಾರೀರಿಕ, ನೀವು ಆತ್ಮಿಕ ಪಾತ್ರಧಾರಿಗಳು. ನಾವು ಆತ್ಮ ಎಂದು ತಿಳಿದಿದ್ದೀರಿ. ಇಲ್ಲಿ ಪಾತ್ರವನ್ನು ವಹಿಸಲು ಬರುತ್ತೀರಿ. ಮೊದಲು ಸುಖದ ಪಾತ್ರ, ನಂತರ ದುಃಖದ ಪಾತ್ರವನ್ನು ಅಭಿನಯಿಸುತ್ತೇವೆ. ದುಃಖ ಸ್ವಲ್ಪ ಇದೆ, ಕೊನೆಯಲ್ಲಿ ದುಃಖ ಇರುತ್ತದೆ. ಆಯುಷ್ಯು ಸಹ ಚಿಕ್ಕದಾಗಿರುತ್ತದೆ. ಭಾರತದ ಆಯುಷ್ಯು ತುಂಬ ದೊಡ್ಡದಾಗಿತ್ತು. ಭಾರತವನ್ನು ಬಿಟ್ಟು ಬೇರೆ ಯಾವುದೇ ಖಂಡಗಳ ಆಯುಷ್ಯು ಇಷ್ಟು ಇತ್ತು ಎಂದು ಹೇಳುವುದಿಲ್ಲ. ಇವರೂ ಸಹ ರಾಜಯೋಗಿಗಳಾಗಿದ್ದರು, ಈಗ ಭೋಗಿಗಳು ಆಗಿದ್ದಾರೆ. ಯೋಗಿ ಮತ್ತು ಭೋಗಿ ಇದನ್ನು ಭಾರತದಲ್ಲಿಯೇ ಹೇಳಲಾಗುತ್ತದೆ. ಇಡೀ ವಿಶ್ವದಲ್ಲಿ ಭಾರತ ಮಾತ್ರವಿತ್ತು ಎನ್ನುವುದು ಮಕ್ಕಳ ಬುದ್ಧಿಯಲ್ಲಿ ಇದೆ. ಭಾರತ ದೇಶ ಎಂದೂ ಸಹ ಹೆಸರಿತ್ತು. ದೇವಿ ದೇವತೆಗಳ ಖಂಡವಾಗಿತ್ತು. ಬೇರೆ ಯಾರೂ ಇರಲಿಲ್ಲ. ಉಳಿದವರೆಲ್ಲರೂ ನಂತರ ಬರುತ್ತಾರೆ. ದುಃಖವೂ ಸಹ ನಂತರ ಬರುತ್ತದೆ. ಹೊಸ ಜಗತ್ತು ಹಳೆಯದಾಗುತ್ತದೆ, ಆಗ ದುಃಖ ಆಗುತ್ತದೆ. ಇದು ಸಂಪೂರ್ಣವಾಗಿ ಸಾಮಾನ್ಯ ವಿಷಯ. ಹೊಸದು ಹಳೆಯದಾಗುತ್ತದೆ, ಹಳೆಯದು ಹೊಸದಾಗುತ್ತದೆ, ಪುನರಾವರ್ತನೆಯಾಗುತ್ತದೆ ಅಲ್ಲವೇ? ನಾವು ದೇವತೆಗಳಿಂದ ಅಸುರರು ಆಗುತ್ತೇವೆ, ಅಸುರರಿಂದ ದೇವತೆಗಳು ಆಗುತ್ತೇವೆ. ರಾಮರಾಜ್ಯವು ರಾವಣನ ರಾಜ್ಯವಾಗುತ್ತದೆ, ರಾವಣನ ರಾಜ್ಯವು ರಾಮರಾಜ್ಯವಾಗುತ್ತದೆ. ಇದು ಭಾರತದ ಮಾತು ಆಗಿದೆ. ಬೇರೆ ಯಾವುದೇ ದೇಶಕ್ಕೆ ಈ ವಿಷಯ ಇಲ್ಲ. ಇದನ್ನು ಮುಳ್ಳುಗಳ ಕಾಡು ಎಂದು ಕರೆಯಲಾಗುತ್ತದೆ, ಮತ್ತೆ ಹೂಗಳ ತೋಟವಾಗುತ್ತದೆ. ಇದು ಅಸುರಿ ಕಾಡು, ಅದು ಈಶ್ವರೀಯ ತೋಟ. ಇದು ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ಮಾತುಗಳು. ಡ್ರಾಮಾ ಪ್ಲಾನ್ ಪ್ರಕಾರ ದಿನೇ ದಿನೇ ಸುಲಭವಾಗಲೇಬೇಕು. ದೈವಿ ಧರ್ಮದ ಸ್ಥಾಪನೆ ಆಗಲೇಬೇಕು ಎನ್ನುವುದು ನಿಶ್ಚಯ ಇದೆ. ಚಿತ್ರದಲ್ಲಿಯೂ ಸಹ ಬ್ರಹ್ಮ ಅವರ ಮೂಲಕ ಸ್ಥಾಪನೆ ಎಂದು ತೋರಿಸಿದ್ದಾರೆ. ಹೊಸ ಜಗತ್ತಿನ ಸ್ಥಾಪನೆ. ನೀವು ಚಿತ್ರ ಪ್ರದರ್ಶನ ಇತ್ಯಾದಿಗಳನ್ನು ಉದ್ಘಾಟನೆ ಮಾಡಿಸುತ್ತೀರಿ, ಏಕೆಂದರೆ ಇದು ಹೊಸ ವಿಷಯವಾಗಿದೆ. ಯಾವಾಗಲೂ ಹೊಸ ವಿಷಯದ ಉದ್ಘಾಟನೆ ಆಗುತ್ತದೆ. ತಂದೆಯೂ ಸಹ ಹೊಸ ಜಗತ್ತಿನ ಉದ್ಘಾಟನೆ ಮಾಡುತ್ತಾರೆ. ಹಳೆಯ ಜಗತ್ತಿನ ಉದ್ಘಾಟನೆ ಮಾಡುವುದಿಲ್ಲ. ಹೊಸ ವಿಷಯದ ಸ್ಥಾಪನೆಗೆ ಮುಹೂರ್ತ ನೋಡುತ್ತಾರೆ. ಹಳೆ ವಿಷಯದ ಮುಹೂರ್ತ ಇರುವುದೇ ಇಲ್ಲ. ವ್ಯಾಪಾರಸ್ಥರು ಸಹ ಹಳೆಯ ಖಾತೆಯನ್ನು ಬಿಟ್ಟು ನಂತರ ಹೊಸ ಖಾತೆಯನ್ನು ಇಡುತ್ತಾರೆ. ಇದು ಸಹ ನಿಮ್ಮ ಹೊಸ ಖಾತೆ, ಸುಖದ ಖಾತೆ. ದುಃಖದ ಖಾತೆಯು ಮುಕ್ತಾಯವಾಗುತ್ತದೆ. ಇದು ಬೇಹದ್ದಿನ ಮಾತು. ಅವರು ವರ್ಷ ವರ್ಷ ಖಾತೆಯನ್ನು ಮುಕ್ತಾಯ ಮಾಡುತ್ತಾರೆ. ನಿಮ್ಮದು ಕಲ್ಪಕಲ್ಪಕ್ಕೂ ಹೊಸ ಜಗತ್ತಿನಲ್ಲಿ ಹೊಸ ಖಾತೆ ಆರಂಭ ಆಗುತ್ತದೆ. ಮಕ್ಕಳು ಶಿಕ್ಷಣದ ಕಡೆಗೆ ಸಂಪೂರ್ಣವಾಗಿ ಗಮನವಿಟ್ಟರೆ ಆಗ ಅದು ತುಂಬ ಸುಲಭವಾಗುತ್ತದೆ.
ಶಿಕ್ಷಣದ ಮೇಲೆ ತುಂಬ ಗಮನ ಬೇಕು. ನಾವು ಹೆಚ್ಚು ಗಮನ ಕೊಡುತ್ತೇವೆ ಎಂದಲ್ಲ, ಡ್ರಾಮಾದ ಪ್ರಕಾರ ಎಷ್ಟು ನಿಗದಿಯಾಗಿದೆಯೋ ಅಷ್ಟು ಆಗುತ್ತದೆ. ಇವರಲ್ಲಿ ಕೋಪವಿದೆ ಎಂದು ಹೇಳಲಾಗುತ್ತದೆ. ಇವರಲ್ಲಿ ಯಾವುದೇ ಬುದ್ಧಿ ಇಲ್ಲ ಎನ್ನುತ್ತಾರೆ. ಏನೆಲ್ಲ ಆಗುತ್ತಿದೆ ಅದು ಡ್ರಾಮಾದ ಅನುಸಾರವಾಗಿ ಆಗುತ್ತಿದೆ ಎಂದು ಹೇಳಲಾಗುತ್ತದೆ. ಇವರಿಗೆ ತೊಂದರೆಗಳನ್ನು ತಿನ್ನುವ ಹವ್ಯಾಸವಿದೆ ಎಂದು ಹೇಳುತ್ತಾರೆ. ಕೆಟ್ಟವರ ಸಹವಾಸದಲ್ಲಿದ್ದಾರೆ ಎಂದು ಹೇಳುತ್ತಾರೆ. ಒಳ್ಳೆಯ ಸಂಘವು ತೇಲಿಸುತ್ತದೆ, ಕೆಟ್ಟ ಸಂಘವು ಮುಳುಗಿಸುತ್ತದೆ ಎಂದು ಸಹ ಹೇಳಲಾಗುತ್ತದೆ. ತೇಲಿಸುತ್ತದೆ ಅಂದರೆ ಆ ದಡದ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ತಂದೆ ಸರ್ವಶಕ್ತಿವಂತ ಅಲ್ಲವೇ? ಒಂದು ಸೆಕೆಂಡಿನಲ್ಲಿ ಇಡೀ ವಿಶ್ವದ ಸದ್ಗತಿ ಮಾಡುತ್ತಾರೆ. ಅಷ್ಟು ಸುಲಭವಾಗಿದೆ. ಒಂದು ಸೆಕೆಂಡಿನಲ್ಲಿ ತಂದೆಯ ಪರಿಚಯ ಸಿಕ್ಕಿತು ಮತ್ತು ಜೀವನ್ಮುಕ್ತಿ ಸಿಕ್ಕಿತು. ರಾಜನೂ ಸಹ ಜೀವನ್ಮುಕ್ತಿಯಲ್ಲಿ ಇದ್ದಾಗ ಪ್ರಜೆಗಳಿಗೂ ಸಹ ಜೀವನ್ಮುಕ್ತಿ ಸಿಗುತ್ತದೆ. ಈಗ ಜೀವನ್ಮುಕ್ತಿ ಇಲ್ಲ. ಸತ್ಯಯುಗದಲ್ಲಿ ರಾಜ, ರಾಣಿ, ಪ್ರಜೆ ಎಲ್ಲರೂ ಇರುತ್ತಾರೆ ಎನ್ನುವುದು ನಿಮ್ಮ ಬುದ್ಧಿಯಲ್ಲಿ ಇದೆ. ಶ್ರೇಷ್ಠ ಮತ್ತು ಕನಿಷ್ಠ ಆದವರು ಇದ್ದರು. ರಾಜನಿದ್ದರೆ ಬಡವನೂ ಇದ್ದಾರೆ. ಆದರೆ ಅಲ್ಲಿ ಎಲ್ಲರೂ ಸುಖದ ನಿವಾಸಿಗಳು ಆಗಿರುತ್ತಾರೆ. ಅವರು ಡಬಲ್ ಕಿರೀಟಧಾರಿಗಳು. ಪವಿತ್ರತೆಯ ಕಿರೀಟವೂ ಸಹ ಇದೆ. ಅವರನ್ನು ಸಂಪೂರ್ಣ ನಿರ್ವಿಕಾರಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ದೇವತೆಗಳಿಗೆ ಬೆಳಕಿನ ಕಿರೀಟ ಕೊಡುತ್ತಾರೆ. ರಾವಣನ ರಾಜ್ಯದಲ್ಲಿ ಪವಿತ್ರತೆಯ ಕಿರೀಟವನ್ನು ತೋರಿಸುವುದಿಲ್ಲ. ರಾವಣ ಬಂದು ಪವಿತ್ರತೆಯ ಕಿರೀಟವನ್ನು ತೆಗೆದುಹಾಕುತ್ತಾನೆ. ಇಲ್ಲಿ ಯಾರದೋ ಟೋಪಿಯನ್ನು ತೆಗೆದುಹಾಕುತ್ತಾರೆ ಅಲ್ಲವೇ? ನಿಮ್ಮ ಸಂಪೂರ್ಣ ಪವಿತ್ರತೆಯು ಸಮಾಪ್ತಿಯಾಗುತ್ತದೆ. ಅಪವಿತ್ರ ರಾಜರು ಪವಿತ್ರ ರಾಜರನ್ನು ಪೂಜಿಸುತ್ತಾರೆ ಎನ್ನುವುದು ಸಹ ನಿಮಗೆ ಗೊತ್ತಿದೆ. ಪ್ರತಿ ರಾಜನ ಹತ್ತಿರ ದೇವಾಲಯ ಅವಶ್ಯವಾಗಿ ಇರುತ್ತದೆ. ನಾವೇ ಪೂಜ್ಯರಾಗಿದ್ದೆವು, ನಾವೇ ನಂತರ ಪೂಜಾರಿಗಳಾದೆವು ಎಂದು ಅವರಿಗೂ ತಿಳಿದಿರುವುದಿಲ್ಲ. ಹಾಗೆ ನಾವೇ ಪೂಜ್ಯ, ನಾವೇ ಪೂಜಾರಿ ಆಗುತ್ತೇವೆ ಎಂದು ನಿಮಗೆ ಸಂಪೂರ್ಣವಾಗಿ ತಿಳಿದಿದೆ. 21 ಜನ್ಮಗಳ ನಂತರವೇ ಪೂಜಾರಿಗಳಾಗುತ್ತಾರೆ. ಸಂಪೂರ್ಣವಾಗಿ ಲೆಕ್ಕ ಇದೆ ಅಲ್ಲವೇ? ಆ ಜನರು ಓಂ ಹಂಸೋಹಂ, ಅಹಂ ಬ್ರಹ್ಮಾಸ್ಮಿ ಇತ್ಯಾದಿಗಳ ಯಾವುದೇ ಅರ್ಥವನ್ನು ಮಾಡಿದರೂ ಅದು ತಪ್ಪು ಆಗಿದೆ, ಅನೀತಿಯುತ ಭಕ್ತಿಯಾಗಿದೆ. ನೀತಿಯುತವಾದದ್ದು ಭಕ್ತಿ. ಭಕ್ತಿಯಲ್ಲಿ ಏನನ್ನು ಮಾಡಿದರೂ ಅರಿವಿಲ್ಲದೆ ಮಾಡಿದ್ದೇವೆ. ಆದ್ದರಿಂದ ಕುರುಡನ ಸಂತಾನ ಕುರುಡರು ಎಂದು ಹೇಳಲಾಗುತ್ತದೆ. ರಾವಣನನ್ನು ಕುರುಡ ಎಂದು ಹೇಳುತ್ತಾರಲ್ಲವೇ? ಈ ಲಕ್ಷ್ಮೀನಾರಾಯಣರಿಗೆ ಯಾವುದೇ ಮಂತ್ರಿಗಳು ಇತ್ಯಾದಿ ಇರಲಿಲ್ಲ. ನಂತರ ವಿಕಾರಿಗಳಾದಾಗ ಬುದ್ಧಿ ಕಡಿಮೆಯಾಗುತ್ತದೆ. ಆದ್ದರಿಂದ ಬೇರೆಯವರ ಸಲಹೆ ತೆಗೆದುಕೊಳ್ಳುತ್ತಾರೆ. ಇದನ್ನು ಮಾಡೋಣ ಅಥವಾ ಮಾಡದಿರೋಣ, ಇವರೇ ಸಲಹೆ ತೆಗೆದುಕೊಳ್ಳುತ್ತಾರೆ. ಇವರ ರಾಜ್ಯವು ಅಂದರೆ ಲಕ್ಷ್ಮೀನಾರಾಯಣರ ರಾಜ್ಯವು ನಡೆಯುತ್ತದೆ. ಆಗ ಅವರಿಗೆ ಯಾರಾದರೂ ಸಲಹೆ ಕೊಡುತ್ತಾರೇನೋ? ಈಗ ನಿಮಗೆ ಸಲಹೆ ಶ್ರೀಮತ ಸಿಗುತ್ತಿದೆ. ತಂದೆ ಶ್ರೀಮತ ಅಥವಾ ಸಲಹೆಯನ್ನು ಕೊಡುತ್ತಾರೆ. ಹಾಗಾದರೆ ತಂದೆ ನಿಮ್ಮ ಸಲಹೆಗಾರರು ಅಲ್ಲವೇ? ಬೇಹದ್ದಿನ ತಂದೆ ಸಲಹೆ ಕೊಡುತ್ತಾರೆ. ನಾನು ನಿಮಗೆ ತುಂಬ ಉತ್ತಮವಾದ ವಿಚಾರ ಸಲಹೆಯನ್ನು ಕೊಡುತ್ತೇನೆ. ಮಹಾರಾಜರನ್ನಾಗಿ ಮಾಡಲು ನಾನೂ ಸಹ ಮಹಾರಾಜ ಆಗುತ್ತೇನೆ ಎಂದು ಹೇಳುವುದಿಲ್ಲ ಅಲ್ಲವೇ? ಮಧುರಾತಿ ಮಧುರ ಮಕ್ಕಳೇ, ನಿಮಗೆ ಈ ಮತವನ್ನು ಕೊಟ್ಟು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಹಾಗಾದರೆ ಇವರ ಮತದಂತೆ ನಡೆಯಬೇಕಲ್ಲವೇ? ಇದರಲ್ಲಿಯೇ ಶ್ರಮವಿದೆ. ಕಾಮವಿಕಾರವನ್ನು ಓಡಿಸುವುದು, ಭೂತಗಳನ್ನು ಓಡಿಸಬೇಕು. ಕಾಮವು ಅಂತಹ ಭೂತವಾಗಿದೆ, ಅಯ್ಯೋ ಅಯ್ಯೋ ಎನ್ನುವಂತೆ ಮಾಡುತ್ತದೆ. ಆದ್ದರಿಂದ ಕಾಮಪುರುಷನನ್ನು ಕಾಮಿ, ನಾಯಿ ಎಂದು ಸಹ ಕರೆಯಲಾಗುತ್ತದೆ. ಸ್ವಯಂ ತಂದೆ ಮಕ್ಕಳಿಗೆ ನೀವು ಎಷ್ಟೊಂದು ಜ್ಞಾನವಂತ ಆಗಿದ್ದೀರಿ ಎಂದು ಹೇಳುತ್ತಾರೆ. ನಾನು ನಿಮಗೆ ಎಷ್ಟೊಂದು ಶ್ರೇಷ್ಠ ಸಲಹೆಯನ್ನು ಕೊಟ್ಟು ಎಷ್ಟು ಶ್ರೇಷ್ಠರನ್ನಾಗಿ ಮಾಡಿ ಹೋಗಿದ್ದೆ. ಇದು ಸಹ ಡ್ರಾಮಾದ ಅನುಸಾರ ಎಂದು ಹೇಳುತ್ತಾರೆ. ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸ ಆಗಲು ಸಾಧ್ಯವಿಲ್ಲ. ಯಾವುದೆಲ್ಲ ಪಾತ್ರ ನಡೆಯುತ್ತಿದೆಯೋ ಅದು ಡ್ರಾಮಾದ ಅನುಸಾರ. ನೀವು ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಡ್ರಾಮಾದಲ್ಲಿ ನಿಗದಿಯಾಗಿದೆ. ನೀವು ಪುರುಷಾರ್ಥ ಮಾಡುವುದು ಸಹ ಡ್ರಾಮಾ ಮಾಡಿಸುತ್ತದೆ. ಡ್ರಾಮಾ ಅನುಸಾರ ನೀವು ಪುರುಷಾರ್ಥ ಅವಶ್ಯವಾಗಿ ಮಾಡುತ್ತೀರಿ. ಪುರುಷಾರ್ಥವಿಲ್ಲದೆ ಏನೂ ಸಿಗಲು ಸಾಧ್ಯವಿಲ್ಲ. ನೀರನ್ನೂ ಸಹ ಕುಡಿಯಲು ಸಾಧ್ಯವಿಲ್ಲ. ಪುರುಷಾರ್ಥವಿಲ್ಲದೆ ನಡೆಯಲು ಸಹ ಸಾಧ್ಯವಿಲ್ಲ. ಕಾಲನ್ನೂ ಸಹ ಎತ್ತಲು ಸಾಧ್ಯವಿಲ್ಲ. ತಂದೆ ಕುಳಿತು ಸರಿಯಾದ ಮಾರ್ಗದ ಮೇಲೆ ಪುರುಷಾರ್ಥ ಮಾಡಿಸುತ್ತಾರೆ. ನೀತಿಯುತ ಮತ್ತು ಅನೀತಿಯುತದ ಆಟವೂ ಸಹ ಇದೆ. ಈ ಸಮಯದಲ್ಲಿ ಅನೀತಿಯುತ ರಾಜ್ಯವಿದೆ ಎಂದು ನಿಮಗೆ ಗೊತ್ತಿದೆ. ಇದನ್ನು ಸಾರ್ವಭೌಮ ರಾಜ್ಯ ಎಂದು ಹೇಳಲು ಸಾಧ್ಯವಿಲ್ಲ. ಇದು ಪಂಚಾಯತಿ ರಾಜ್ಯ. ಎಷ್ಟು ಪಂಚರು ಇದ್ದಾರೆ?
ಜನರ ಸಭೆಯ ಪಂಚಾಯತಿ ಆಗಿದೆ. ಇಂಥವರ ಸಭೆಯ ಪಂಚಾಯತಿ ಎನ್ನುತ್ತಾರೆ. ಇದನ್ನು ರಾಜಧಾನಿ ಎಂದು ಹೇಳುವುದಿಲ್ಲ. ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಎಂದು ಕರೆಯಲಾಗುತ್ತದೆ. ಅಂದರೆ ಕುರು ಕೌರವರ ರಾಜ್ಯ. ನೀವು ನಮಗೆ ಕೌರವರು ಎಂದು ಏಕೆ ಹೇಳುತ್ತೀರಿ ಎಂದು ನಿಮಗೆ ತುಂಬ ಕೇಳುತ್ತಾರೆ. ಅರೆ, ಇದು ಗೀತೆಯಲ್ಲಿಯೂ ಸಹ ಕೌರವರು ಮತ್ತು ಪಾಂಡವರು ಏನು ಮಾಡಿದರು ಎಂದು ಬರೆಯಲಾಗಿದೆ. ಮಹಾಭಾರತ ವಿನಾಶದ ಬಗ್ಗೆಯೂ ಬರೆಯಲಾಗಿದೆ. ಕೊನೆಯ ವಿನಾಶ ಆಗುತ್ತದೆ. ಆಗ ಸತ್ಯಯುಗ ತ್ರೇತಾಯುಗದಲ್ಲಿ ಅರ್ಧಕಲ್ಪ ಯುದ್ಧವಾಗುವುದಿಲ್ಲ. ದ್ವಾಪರ ಯುಗದಲ್ಲಿಯೂ ಸಹ ಯುದ್ಧ ಆಗುವುದಿಲ್ಲ. ಯುದ್ಧವೂ ಸಹ ಮನುಷ್ಯರಿಂದ ಸೈನಿಕರಿಂದ ಆಗುತ್ತದೆ. ಪ್ರಜೆಗಳಿಗೆ ಪ್ರಜೆಗಳ ಜೊತೆ ಯುದ್ಧ ಆಗುವುದಿಲ್ಲ. ಯಾವಾಗ ತುಂಬ ಹೆಚ್ಚು ವೃದ್ಧಿ ಆಗುತ್ತದೆಯೋ, ಸೈನಿಕರು ಇತ್ಯಾದಿಗಳು ಇರುತ್ತಾರೋ ಆಗ ಮಾತ್ರ ಯುದ್ಧವಾಗುತ್ತದೆ. ಅರ್ಧ ಸುಖ ಅರ್ಧ ದುಃಖ ಇದ್ದರೆ ಇದರಲ್ಲಿ ಏನೂ ಮಜಾ ಇಲ್ಲ. ನೀವು ಸುಖವನ್ನು ತುಂಬ ನೋಡುತ್ತೀರಿ. ತಂದೆ ನಾಟಕವನ್ನು ದುಃಖಕ್ಕಾಗಿ ಮಾಡಿದ್ದಾರೇನು? ತಂದೆ ಹೇಳುತ್ತಾರೆ, ಮಕ್ಕಳೇ ನೀವು ತುಂಬ ಸುಖವನ್ನು ಕೊಡುತ್ತೀರಿ ಎಂದು ಹೇಳುತ್ತಾರೆ. ದುಃಖವು ಕೊನೆಯಲ್ಲಿ ಸಿಗುತ್ತದೆ. ಯಾವಾಗ ನೀವು ತಮೋ ಪ್ರಧಾನರಾಗುತ್ತೀರೋ ಆಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ದುಃಖವು ಸಿಗುತ್ತದೆ. ಅದು ಸಹ ನಂಬರ್ ವಾರ್. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ಪಾತ್ರವಿದೆ. ಮನುಷ್ಯರು ಎಷ್ಟು ಪಾಪ ಮಾಡುತ್ತಾರೆ, ಏನೇನೋ ಮಾಡುತ್ತಾರೆ. ಪತ್ರಿಕೆಗಳಲ್ಲಿಯೂ ಸಹ ಪಾಪಗಳ ವಿಷಯಗಳು ಬಂದಿರುತ್ತದೆ. ಈಗ ಇದು ನೀವು ಮಕ್ಕಳ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಅದು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ. ಎಲ್ಲಿಯ ತನಕ ಏಳುವಾಗ, ಕುಳಿತುಕೊಳ್ಳುವಾಗ, ನಡೆಯುವಾಗ, ತಿರುಗಾಡುವಾಗ ನಾವು ತಂದೆಯನ್ನು ನೆನಪು ಮಾಡುವುದಿಲ್ಲ. ಆ ಜನರು ಕತೆಗಳು ಇತ್ಯಾದಿಗಳನ್ನು ಕೇಳಿ ನಂತರ ತಮ್ಮ ಕೆಲಸ ವ್ಯವಹಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಅದು ಭಕ್ತಿ ಮಾರ್ಗ. ಭಕ್ತಿಯು ಎಷ್ಟು ವಿಸ್ತಾರವಿದೆ. ಗಿಡದ ಎಲೆಗಳು ತುಂಬ ಇರುತ್ತವೆ. ಇದು ತುಂಬ ಚಿಕ್ಕ ಗಿಡ. ಇದರ ಬೀಜ ರೂಪವೇ ತಂದೆ. ಅವರನ್ನು ವೃಕ್ಷಪತಿ ಎಂದು ಕರೆಯಲಾಗುತ್ತದೆ. ಇದರ ಬೀಜ ಮೇಲೆ ಇದ್ದಾರೆ. ಯಾವಾಗ ಸಂಪೂರ್ಣವಾಗಿ ಈ ವೃಕ್ಷ ಜರ್ಜರೀಭೂತ ಸ್ಥಿತಿಗೆ ಬರುತ್ತದೆ, ಅಂದರೆ ಒಣಗಿ ಹೋದ ವೃಕ್ಷ ಆಗುತ್ತದೆಯೋ ಆಗ ಸಸಿಗಳನ್ನು ನೆಡಲು ಆಗ ಸಸಿಗಳನ್ನು ನೆಡಲು ತಂದೆ ಬರಬೇಕಾಗುತ್ತದೆ. ನಾನು ಕಲ್ಪಕಲ್ಪಕ್ಕೂ ಕಲ್ಪದ ಸಂಗಮ ಯುಗದಲ್ಲಿಯೇ ಬರುತ್ತೇನೆ ಎಂದು ತಂದೆ ಸ್ವತಃ ತಿಳಿಸುತ್ತಾರೆ. ಎಷ್ಟೊಂದು ಅಸುರರ ವಿಘ್ನಗಳು ಬರುತ್ತವೆ, ದಬ್ಬಾಳಿಕೆಯೂ ಸಹ ಆಗುತ್ತದೆ. ತಂದೆ ಎಷ್ಟು ಚೆನ್ನಾಗಿ ವಿವರಿಸುತ್ತಾರೆ. ಇದರ ಮೇಲೆ ನಿಶ್ಚಯವೂ ಸಹ ಇರಬೇಕಲ್ಲವೇ? ನಿಶ್ಚಯ ಬುದ್ಧಿ ಇಲ್ಲದೆ ರಾಜಧಾನಿ ಹೇಗೆ ಸ್ಥಾಪನೆಯಾಗುತ್ತದೆ? ನಂಬರ್ ವಾರಾಗಿ ನಿಶ್ಚಯ ಬುದ್ಧಿಯವರು ಆಗುತ್ತಾರೆ. ಇದು ದುಃಖದ ಜಗತ್ತು. ಅಲ್ಲಿ ಡಾಕ್ಟರ್, ಆಸ್ಪತ್ರೆ, ಜೈಲುಗಳು, ವಕೀಲರು ಇತ್ಯಾದಿ ಇರುವುದೇ ಇಲ್ಲ. ಉಳಿದಂತೆ ಹೂವುಗಳು ಮಾತ್ರ ಇರುತ್ತವೆ. ಹೂವುಗಳು ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ಮುಳ್ಳುಗಳು ತಗಲಿದರೆ ದುಃಖವಾಗುತ್ತದೆ. ಇದರ ಹೆಸರು ಮುಳ್ಳುಗಳ ಕಾಡು ಎಂದು ಇಡಲಾಗಿದೆ. ನೀವು ಯಾರಿಗಾದರೂ ಜ್ಞಾನ ತಿಳಿಸಲು ಎಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಕಾಗುತ್ತದೆ. ಬೇಹದ್ದಿನ ತಂದೆಯಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯು ಸಿಗುತ್ತದೆ ಅಲ್ಲವೇ? ಆ ಸಮಯದಲ್ಲಿ ಉತ್ತಮವಾಗಿದೆ ಉತ್ತಮವಾಗಿದೆ ಎಂದು ಸಹ ಹೇಳುತ್ತಾರೆ. ಒಳ್ಳೆಯದು, ಮತ್ತೆ ನಾವು ಬರುತ್ತೇವೆ ಅಷ್ಟೇ, ಮತ್ತೆ ಬರುವುದಿಲ್ಲ, ಬಿಡುವೂ ಇಲ್ಲ ಎಂದು ಹೇಳುತ್ತಾರೆ. ಶ್ರೀಮಂತರಿಗೂ ಬಿಡುವಿಲ್ಲ ಮತ್ತು ಆಫೀಸರ್ಸ್ಗಳಿಗೂ ಬಿಡುವಿಲ್ಲ. ಅವರು ಇದೆಲ್ಲವನ್ನು ಹೇಗೆ ಮರೆಯಲು ಸಾಧ್ಯ? ಇದರಲ್ಲಿ ಹಳೆಯ ಜಗತ್ತಿನಲ್ಲಿ ಇರುವುದು ಎಲ್ಲವನ್ನು ಮರೆಯಬೇಕಾಗುತ್ತದೆ. ಅವರಿಗೆ ತುಂಬ ಹಣವಿದೆ, ಕಾರ್ಖಾನೆಗಳು ಇತ್ಯಾದಿಗಳು ಇವೆ. ಅವರು ಅದನ್ನು ಹೇಗೆ ಮರೆಯುತ್ತಾರೆ? ಇಂತಹ ಬುದ್ಧಿ ದೊಡ್ಡ ವ್ಯಕ್ತಿಗಳ ಬುದ್ಧಿಯಲ್ಲಿ ಎಂದಿಗೂ ಬರಲು ಸಾಧ್ಯವಿಲ್ಲ. ಅವರು ನಾವು ಇಲ್ಲಿ ಸ್ವರ್ಗದಲ್ಲಿ ಕುಳಿತಿದ್ದೇವೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ವಿಮಾನ ಇದೆ, ವಿದ್ಯುತ್ ಇದೆ, ಅರಮನೆ ಇತ್ಯಾದಿ ಎಲ್ಲವೂ ಇದೆ. ಮೊದಲು ಇವೆಲ್ಲವೂ ಇತ್ತೇನು? ಆದ್ದರಿಂದ ತಂದೆಯನ್ನು ಬಡವರ ರಕ್ಷಕ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ತಂದೆಯನ್ನು ಬಡವರ ರಕ್ಷಕ ಎಂದು ಕರೆಯಲಾಗುತ್ತದೆ. ಕೊನೆಯಲ್ಲಿ ಆ ದಿನ ಅವಶ್ಯವಾಗಿಯೂ ಬರುತ್ತದೆ. ಹಳೆಯ ಜಗತ್ತಿನ ವಿನಾಶವಾಗಿ ಹೊಸ ಜಗತ್ತು ಬರುತ್ತದೆ. ಕೊನೆಯಲ್ಲಿ ಆ ದಿನ ಬಂದಿತು. ಯಾವ ದಿನಕ್ಕಾಗಿ ದಾರಿ ನೋಡುತ್ತಿದ್ದೆವೋ ಆ ದಿನ ಬಂತು ಎಂದು ಸಹ ಹೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಏನೇನು ಮಾಡುತ್ತಿದ್ದರು? ಮುಕ್ತಿ ಜೀವನ್ಮುಕ್ತಿಗಾಗಿ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಿದ್ದರು? ಈಗ ನಿಮಗೆ ಮುಕ್ತಿ ಜೀವನ್ಮುಕ್ತಿ ಸಿಗುತ್ತಿದೆ ಅಂದ ಮೇಲೆ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈ ಚಕ್ರ ತಿರುಗುತ್ತಲೇ ಇರುತ್ತದೆ. ಸತ್ಯಯುಗದಿಂದ ಹಗಲು ಬರುತ್ತಲೇ ಇರುತ್ತದೆ. ಗಂಟೆ, ನಿಮಿಷ, ದಿನ, ಸೋಮವಾರ, ಮಂಗಳವಾರ ಇದು ಬರುತ್ತಲೇ ಇರುತ್ತದೆ. ಆದರೆ ನೀವು ಹೆಚ್ಚು ಸಮಯ ತಂದೆಯ ನೆನಪಿನಲ್ಲಿ ಇರಬೇಕು. ಬೇರೆ ಯಾವುದೇ ವಿಷಯಗಳೊಳಗೆ ಹೋಗಬಾರದು. ಉಳಿದಂತೆ ಹೌದು ಲೆಕ್ಕವನ್ನು ಮಾಡಬಹುದು. ಒಂದು ದಿನ ಇದ್ದಂತೆ ಮತ್ತೊಂದು ದಿನ ಇರುವುದಿಲ್ಲ, ಒಂದು ಸೆಕೆಂಡ್ ಇದ್ದಂತೆ ಮತ್ತೊಂದು ಸೆಕೆಂಡ್ ಇರುವುದಿಲ್ಲ. ಡ್ರಾಮಾದಲ್ಲಿ ನೋಡುತ್ತೀರಿ, ಟಿಕ್ ಟಿಕ್ ಎಂದು ತಿರುಗುತ್ತಾ ಇರುತ್ತದೆ, ಚಕ್ರ ತಿರುಗುತ್ತಾ ಇರುತ್ತದೆ. ಈ ಗಡಿಯಾರಗಳು ಇತ್ಯಾದಿಗಳು ಸಹ ಡ್ರಾಮಾದ ಅನುಸಾರವೇ ಆಗಿದೆ. ಆ ಟಿಕ್ ಟಿಕ್ ಹದ್ದಿನದು ಸೀಮಿತವಾಗಿದೆ. ಈ ಟಿಕ್ ಟಿಕ್ಕಿನ ಗಡಿಯಾರ ಬೇಹದ್ದಿನದಾಗಿದೆ. ತಂದೆ ಬೇಹದ್ದಿನ ಡ್ರಾಮಾದ ಟಿಕ್ ಟಿಕ್ ಅನ್ನು ನಿಮಗೆ ವಿವರಿಸುತ್ತಾರೆ. ಅದನ್ನು ಕೇಳಿ ತುಂಬ ಅದ್ಭುತ ಅನಿಸುತ್ತದೆ. ಇದು ಹೇಗೆ ಆಗಲು ಸಾಧ್ಯ? ಕಲ್ಲು ಹೊಡೆದು ಕಟ್ಟಡವಾಯಿತು, ಮತ್ತೆ ಅದೇ ಪರ್ವತಗಳು ಹೇಗೆ ಆಗುತ್ತವೆ? ಯಾವ ಮತ್ತೆ ಕಟ್ಟಡಗಳು ಆಗುತ್ತವೆ? ಈ ಮಾತುಗಳಲ್ಲಿ ಹೋಗಿಬಿಡುತ್ತಾರೆ. ನಾನು ನಿಮಗೆ ಪವಿತ್ರರಾಗುವ ಉಪಾಯವನ್ನು ಹೇಳಲು ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿರಿ. ಕಲ್ಪ ಕಲ್ಪ ತಂದೆ ಇದೇ ಉಪಾಯವನ್ನು ಹೇಳುತ್ತಾರೆ, ವಿವರಿಸುತ್ತಾರೆ. ನೀವು ಈ ಮಾತುಗಳ ಬಗ್ಗೆ ಚಿಂತೆ ಮಾಡಬೇಡಿರಿ. ಮುಖ್ಯ ಚಿಂತೆ ಪವಿತ್ರರಾಗುವುದು ಹೇಗೆ? ರಾತ್ರಿ ಹಗಲು ಇದೇ ಗುಂಗಿನಲ್ಲಿ. ಮುಖ್ಯ ಚಿಂತೆ ಹೇಗೆ ಪವಿತ್ರರಾಗುವುದು ಎನ್ನುವುದಾಗಿದೆ. ರಾತ್ರಿ ಹಗಲು ಇದೇ ಗುಂಗಿನಲ್ಲಿ ತಿರುಗುತ್ತಾ ಇರುತ್ತೀರಿ. ಪತಿತ ಪಾವನ. ಈ ಅಕ್ಷರಗಳು ಸರಿಯಾಗಿವೆ. ನೀವೆಲ್ಲರೂ ಭಕ್ತನೀಯರು, ವಧುಗಳು ಆಗಿದ್ದೀರಿ. ಒಬ್ಬ ತಂದೆಯೇ ವರ ಆಗಿದ್ದಾರೆ. ಎಲ್ಲರನ್ನೂ ಸುಖಿಗಳನ್ನಾಗಿ ಮಾಡುತ್ತಾರೆ. ರಾವಣ ಎಲ್ಲರಿಗೂ ದುಃಖ ಕೊಡುತ್ತಾನೆ. ವಧುಗಳಿಗೆ ತಂದೆ ತುಂಬ ಸುಖ ಕೊಡುತ್ತಾರೆ. ಇದು ಬೇಹದ್ದಿನ ಮಾತು. ಬೇಹದ್ದಿನ ದುಃಖದಲ್ಲಿ ಮೊದಲನೆಯದು ಕಾಮಕಟಾರಿಯಿಂದ ಹಿಂಸೆ ಮಾಡುವುದು. ರಾವಣನ ರಾಜ್ಯ ಮತ್ತು ರಾಮರಾಜ್ಯವಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತೀರಿ ಅಲ್ಲವೇ? ದ್ವಾಪರ ಯುಗದಿಂದ ರಾವಣನ ರಾಜ್ಯ ಪ್ರಾರಂಭವಾಗಿದೆ ಎಂದು ತಿಳಿದಿದ್ದೀರಿ. ಇಡೀ ವಿಶ್ವದ ಶತ್ರು ರಾವಣ. ಆದ್ದರಿಂದ ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭವಾಗುತ್ತಿದೆಯೋ ಆಗಿನಿಂದ ಅವನನ್ನು ಸುಡುತ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಸುಡುತ್ತಾರೆ. ಏಕೆ ಸುಡುತ್ತಾರೆ? ಏನು ಮಾಡಿದ್ದಾನೆ? ಇದು ಎಂದಿಗೂ ವಿಚಾರದಲ್ಲಿ ಬರುವುದಿಲ್ಲ. ರಾವಣ ಯಾವ ವಿಷಯ? ಅವನಿಗೆ ಯಾರು 10 ತಲೆಗಳನ್ನು ಕೊಡುತ್ತಾರೆ? ನಂತರ ರಾವಣನ ಕಿರೀಟದ ಮೇಲೆ ಕತ್ತೆಯ ತಲೆಯನ್ನು ತೋರಿಸುತ್ತಾರೆ. ಕತ್ತೆಯ ಬುದ್ಧಿಯವರು ಆಗಿಬಿಡುತ್ತಾರೆ ಅಲ್ಲವೇ? ಎಲ್ಲಿ ಆ ರಾಜ್ಯ, ಎಲ್ಲಿ ಈ ರಾಜ್ಯ?
ಎಲ್ಲಿ ಮತ್ತೆ ಕತ್ತೆಯಾಗುವುದು? ಈಗ ನೀವು ಈ ಮಾತುಗಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಇಲ್ಲಿಂದ ನೀವು ಮನೆಗೆ ಹೋಗುತ್ತೀರಿ. ಆಗಲೂ ಸಹ ಎಷ್ಟು ವ್ಯತ್ಯಾಸ ಆಗುತ್ತದೆ. ಇಲ್ಲಿ ಬಾಬಾ ನೇರವಾಗಿ ಓದಿಸುತ್ತಿದ್ದಾರೆ, ಸಂತೋಷವೂ ಆಗುತ್ತದೆ. ಆದರೂ ಸಹ ಬಾಬಾ ನಿಮ್ಮ ನೆನಪು ಬರುವುದಿಲ್ಲ ಎಂದು ಯಾಕೆ ಹೇಳುತ್ತೀರಿ? ತಂದೆಯನ್ನು ಮರೆತು ಬಿಡುತ್ತೀರಿ. ಹದ್ದಿನ ತಂದೆ ಯಾರು ಗಟಾರ್ನಲ್ಲಿ ಬೀಳಿಸುತ್ತಾರೆ ಅವರನ್ನು ನೆನಪು ಮಾಡುತ್ತೀರಿ. ಮತ್ತು ಬೇಹದ್ದಿನ ತಂದೆ ಯಾರು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರನ್ನು ನೀವು ನೆನಪು ಮಾಡಲು ಆಗುತ್ತಿಲ್ಲ ಎಂದು ಹೇಳುತ್ತೀರಿ. ಬಾಬಾ ಯೋಗ ಹಿಡಿಯುತ್ತಿಲ್ಲ ಎಂದು ಪತ್ರ ಬರೆಯುತ್ತಾರೆ. ನಾನು ಅರೆ ತಂದೆಯನ್ನು ನೆನಪು ಮಾಡದಿದ್ದರೆ ಆಸ್ತಿ ಹೇಗೆ ಸಿಗುತ್ತದೆ ಎಂದು ನಾನು ಹೇಳುತ್ತೇನೆ. ಲೌಕಿಕ ತಂದೆಯ ಬಗ್ಗೆ ಎಂದಿಗೂ ನಾನು ಮರೆತು ಬಿಟ್ಟೆ ಎಂದು ಹೇಳುವುದಿಲ್ಲ. ಪಾರಲೌಕಿಕ ತಂದೆಯ ಬಗ್ಗೆ ಹೇಳುತ್ತೀರಿ. ನಾಚಿಕೆ ಆಗುವುದಿಲ್ಲವೇ? ವಿಶ್ವದ ಮಾಲೀಕರನ್ನಾಗಿ ಮಾಡುವವರನ್ನು ಮರೆತು ಬಿಡುತ್ತೀರಿ. ಇದು ಸಹ ಮಾಯೆ ಅಲ್ಲವೇ? ಡ್ರಾಮಾದಲ್ಲಿ ಮಾಯೆಯ ಜವಾಬ್ದಾರಿಯೂ ಇದೆ. ನಿಮ್ಮ ತಂದೆಯನ್ನು ಮರೆಸುವುದು ಮಾಯೆಯ ಜವಾಬ್ದಾರಿ. ಒಂದು ವೇಳೆ ಜಗಳದ ಆಟದಲ್ಲಿ ಯಾರಾದರೂ ಬಲಶಾಲಿ ಇದ್ದರೆ ಅವರು ಉಸ್ತಾದ್, ಇವರು ನಮಗೆ ಬೆರಳು ಹಚ್ಚಬಾರದು ಎಂದು ಹೇಳುತ್ತಾರೆ ಏನು? ರಾವಣನು ತನ್ನ ಸೈನ್ಯದ ಉಸ್ತಾದ್ ಅಂದರೆ ಮಾಲೀಕ ಆಗಿದ್ದಾನೆ. ಇವರು ತಮ್ಮ ಸೈನ್ಯದ ಮಾಲೀಕ. ಇದು ಆಟ ಮಾಡಲ್ಪಟ್ಟಿದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು ಪ್ರೀತಿಗಳು. ವರದಾನ: ಸಾರಯುಕ್ತರಾಗಿರಿ. ಯಾವುದೇ ಹೂವಿನ ಮೂರು ವೈಶಿಷ್ಟ್ಯಗಳಿರುತ್ತವೆ: ರೂಪ, ಬಣ್ಣ ಮತ್ತು ಪರಿಮಳ. ನೀವೆಲ್ಲರೂ ಬಾಬಾ ಅವರ ಆತ್ಮಿಕ ಹೂವುಗಳು ಅಲ್ಲವೇ? ನಿಮ್ಮಲ್ಲಿಯೂ ಸಹ ಈ ಮೂರು ವೈಶಿಷ್ಟ್ಯಗಳು ಎಲ್ಲಿಯವರೆಗೆ ಇದೆ ಇದನ್ನು ಪರಿಶೀಲಿಸಿಕೊಳ್ಳಿರಿ. ಬಣ್ಣ ಮತ್ತು ರೂಪ ಅಂದರೆ ಎಷ್ಟರ ಮಟ್ಟಿಗೆ ತಿಳುವಳಿಕೆಯುಳ್ಳವರಾಗಿದ್ದೀರಿ ಮತ್ತು ಸುಗಂಧ ಅಂದರೆ ಸಾರಯುಕ್ತರು ತಿಳುವಳಿಕೆಯುಳ್ಳವರಾಗಿದ್ದೀರಿ. ಆದರೆ ಸರ್ವಗುಣಗಳ ಸುಗಂಧವನ್ನು ತುಂಬಿಕೊಳ್ಳಿರಿ, ಆಗ ಸಾರಯುಕ್ತರು ಎಂದು ಹೇಳಲಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.